ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದ್ರೂ ಕಂಪ್ಲಿ ದೇಶಕ್ಕ ಬರ ಐತೆ ಹ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬರ್ತೈತೆ ದೇಶದೊಳಗ ಕೈ ಬೆಳೆ ಒಡೆದಾವು ಕಣ್ಣೀರ ಉದ್ರೆ ಅವು ಗೂಡಾರ್ಥ ಅಜ್ಜ ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಗತ್ತೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತಂತ ಹೇಳ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಆಯ್ತು ಪೀತ ನಾಶ ಆಗತ್ತಂತ ಹೇಳಿ ನಮ್ಗೆ ಮುತ್ತ ಐತೆ ಪೀತ ನಾಶ ಆದೀತ ಭೂಕಾಂತಿ ನಡಗಿತ ಗಾಳಿ ಸುನಾಮಿ ಆದೀತ ಹ್ಮ್ ಏಪ್ರಿಲ್ ನಿಂದ ಆಗಸ್ಟ್ ದಲ್ಲಿ ಪಾಪ ಕೈ ಮೀರಿ ಹೊಕ್ಕತಂತೆ ಏಪ್ರಿಲ್ ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರಿ ಹೊಕ್ಕತಿ ಮುಂದ ಸೃಷ್ಟಿ ಮುಂದೆ ಜಗಳ ಕಲ ಇಲ್ಲಿ ಹೆಚ್ಚಾಗ ಕಲ ಹೆಚ್ಚಾಗಿತ್ತು ಏಳಾನೆ ಮಳಿ ಎಂಟಾನೆ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಮುಸುಗರ ಗಂಡ ತುಂಡ ಜನವಾರ ಗಂಡ ಕೊಟ್ಟು ಕುದಿಯವರ ಗಂಡ ಇಟ್ಟ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಮನೆ ಅಡಿಬಳ್ಳಿ ಗಿಡದಡ ನಿಂತು ತುಡುಗಮ ಬರ್ತಾನೆ ಒಡೆ ಸದಾಶಿವ ಪರಕ್ರಮೇಕ್ ಲಾಖಿ ಹಝಾರ್ ಪಾಂಚ್ಂಬರ್ ಜಂಗ್ ಊರು